ಇಲ್ಲಿ ನಿಮ್ದು ಎಷ್ಟೇ ಕಷ್ಟಗಳು, ಎಂಥದೇ ದೋಷ, ಎಂಥ ಪುರಾತನ ಕಾಲದ ದೋಷ ಇದ್ರೂ ಸುಮ್ಮನೆ ಇಲ್ಲಿ ಬಂದು ನವಧಾನ್ಯಗಳನ್ನ ಎಲ್ಲ ನವಗ್ರಹಗಳಿಗೂ ಅರ್ಪಿಸಿದ್ರೆ ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತಾನೆ ಹೇಳ್ತಾರೆ. ಯಾಕಂದ್ರೆ ಈ ಕ್ಷೇತ್ರದ ಮಹಿಮೆನೇ ಹಂಗಿದೆ.
ಈ ಒಂದು ಕ್ಷೇತ್ರಕ್ಕೆ ದೊಡ್ಡ ದೊಡ್ಡ ಸಿನಿಮಾ ಸೆಲೆಬ್ರಿಟಿಗಳು ಹಾಗೆ ರಾಜಕೀಯ ಗಣ್ಯಾತಿ ಗಣ್ಯರು ಎಲ್ಲರೂ ಕೂಡ ಈ ಒಂದು ಕ್ಷೇತ್ರಕ್ಕೆ ಬಂದು ಹೋಗ್ತಾ ಇದ್ದಾರೆ. ಯಾಕಂತ ಗೊತ್ತಾ? ಈ ಒಂದು ಕ್ಷೇತ್ರದಲ್ಲಿ ನವಗ್ರಹಗಳು ದಂಪತಿ ಸಮೇತ ಇರೋದ್ರಿಂದ ನವಧಾನ್ಯಗಳನ್ನು ಅವರಿಗೆ ಅರ್ಪಿಸಿ ಅವರ ದೋಷಗಳನ್ನು ಪರಿಹಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಈ ಎಳ್ಳು ಬತ್ತಿನ ಆ ಕುಂಡದಲ್ಲಿ ಹಾಕಿದ್ರೆ ಈ ಎಳ್ಳು ಹೇಗೆ ಸಿಡಿಯುತ್ತೆ ಹಾಗೆ ನಿಮ್ಮ ಕಷ್ಟಗಳನ್ನು ದೂರ ಆಗುತ್ತೆ.
ಇದೊಂದು ಜಾಗನ ಕರ್ನಾಟಕದ ಶನಿ ಸಿಂಗಾಪುರ ಅಂತಾನೆ ಹೇಳ್ತಾರೆ.
ಅಂದಾಡಿ ಈ ದೇವಸ್ಥಾನ ನೋಡಲೇಬೇಕು ಅಂತಂತ ಉದ್ದೇಶದಿಂದ ನಾವು ನಮ್ಮ ಮಕ್ಕಳನ್ನ ಇವತ್ತು ಇಲ್ಲಿಗೆ ಕರ್ಕೊಂಡು ಬಂದಿದ್ದೀವಿ.
ನಮ್ಗೆ ಶನಿ ದೋಷ ಅಂತ ಏನಾರು ಇದೆ ಅಂತ ಮನ್ಸಲ್ಲಿ ಏನಾದ್ರು ಕೊರಗ್ತಾ ಇದ್ರೆ ಶನಿ ಸಿಂಗ್ನಾಪುರಕ್ಕೆ ಹೋಗ್ಬೇಕು ಅಂತ ಏನಿಲ್ಲ.
ಇಲ್ಲಿ ನಿಮಗೆ ಯಾವುದೇ ಥರ ದೋಷಗಳಿದ್ರು ಕೂಡ ಅದು ಯಾವ ಟೆಂಪಲಲ್ಲಿ ಎಲ್ಲೋದ್ರೂ ಪರಿಹಾರ ಆಗದೆ ಇದ್ದಿದ್ದು ಇಲ್ಲಿ ಪರಿಹಾರ ಆಗುತ್ತೆ ಅಂತ.
ನಿಮಗೆ ಏನೇ ಶನಿ ದೋಷ ಇರಲಿ, ನೀವು ಎಳ್ಳು ಬತ್ತಿ ಹಚ್ಚಿದ್ರೆ ಇಲ್ಲಿ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ಅದಕ್ಕೆ ನಾನೇ ಸಾಕ್ಷಿ. ಯಾಕೆಂದರೆ ಫಸ್ಟ್ ಟೈಮ್ ಬಂದಾಗ ನನಗೆ ಯಾವುದೇ ಪ್ರಮೋಷನ್ ಆಗಲಿ ಯಾವುದೂ ಇರಲಿಲ್ಲ. ಇದು ಈ ದೇವಸ್ಥಾನಕ್ಕೆ ಅಂತ ಬಂದಮೇಲೆ ನಾನು ಇವಾಗ ಪ್ರಮೋಷನಲ್ಲೇ ಇದ್ದೀನಿ, ವರ್ಕ್ ಫುಲ್ ಪ್ರಮೋಷನಲ್ಲೇ ಇದ್ದೀನಿ. ಮನೇಲಿ ಕಷ್ಟ ಆಗಲಿ ಯಾವುದೇ ಆಗಲಿ ನನಗಿಲ್ಲ ತೊಂದರೆ ಇಲ್ಲ. ಈ ದೇವ್ರು ಅಷ್ಟು ನಂಬಿದ್ದೀನಿ ನಾನು, ಅಷ್ಟು ನನಗೆ ಒಳ್ಳೆಯದೇ ಮಾಡೈತೆ. ಹಣಕಾಸಿಂದೇ ಆಗಲಿ ಮತ್ತು ಮನೇಲಿ ನೆಮ್ಮದಿ ಎಲ್ಲ ಇರಲಿಲ್ಲ ಸರ್, ಒಂದು ಸ್ವಲ್ಪ ಕಷ್ಟದಲ್ಲೇ ಇದ್ದೆ ನಾನು. ಇಲ್ಲಿ ಬಂದಮೇಲೆ ನಾನು ಅದನ್ನೆಲ್ಲ ಕೇಳ್ಕೊಂಡು ಹೋದೆ. ಹೋಮ ಮಾಡಿಸ್ತೀನಿ ಅಂತ ಹರಕೆ ಮಾಡಿಕೊಂಡೆ, ಮತ್ತು ಒಂಬತ್ತು ಧಾನ್ಯ ಅಂತ ಹೇಳಿದ್ದೆ, ಎಳ್ಳು ಬತ್ತಿ ಹಚ್ಚುತ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ. ಆಯಿತು, ಅದೆಲ್ಲ ನನಗೆ ಸಕ್ಸಸ್ಸಲ್ಲಿ ಇದ್ದೀನಿ ಇವಾಗ ನಾನು. ಅದಕ್ಕೆ ನಾನು ಖುಷಿಯಾಗಿ ಮತ್ತೆ ಬಂದಿದ್ದೀನಿ. ದೇವ್ರು ಯಾವತ್ತೂ ನನ್ನ ಕೈ ಬಿಡಲ್ಲ ಅಂತ ನಂಬಿದ್ದೀನಿ. ನಿಮಗೆ ನಿಮ್ಮ ಏನು ಕಷ್ಟಗಳಿದೆ ಅದು ದೇವ್ರ ಹತ್ರ ಹೇಳ್ಕೊಳ್ಳಿ, ಎಳ್ಳು ಬತ್ತಿ ಹಚ್ಚಿ, ಮತ್ತು ಎಳ್ಳು ದಾನ ಮಾಡಿ, ಬೆಲ್ಲ ದಾನ ಮಾಡಿ, ಅದೆಲ್ಲ ಮಾಡಿ. ದುಡ್ಡು ಕೇಳ್ತಿಲ್ಲ ಅಲ್ಲ ಅಲ್ಲಿ ಎಲ್ಲರೂ ಎಳ್ಳು ದಾನ ಬೆಲ್ಲ ದಾನ ಮಾಡಿ ಅಂತ. ನಿಮಗೆ ಆ ಕೈಲಾದಷ್ಟು ದಾನ ಮಾಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಆಮೇಲೆ ಬಂದಮೇಲೆ ಹೇಳಿ, ಇನ್ನು ನೆಕ್ಸ್ಟ್ ಟೈಮ್ ಬಂದಾಗ ನೀವೇ ನನ್ನ ಥರ ಮಾತಾಡ್ತೀರಾ, ಖುಷಿ ಪಡ್ತೀರಾ.
ನಿಮ್ದು ಎಷ್ಟೇ ಕಷ್ಟಗಳು, ಎಂಥದೇ ದೋಷ, ಎಂಥ ಪುರಾತನ ಕಾಲದ ದೋಷ ಇದ್ರೂ ಸುಮ್ಮನೆ ಇಲ್ಲಿ ಬಂದು ನವಧಾನ್ಯಗಳನ್ನ ಎಲ್ಲ ನವಗ್ರಹಗಳಿಗೂ ಅರ್ಪಿಸಿದ್ರೆ ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತಾನೆ ಹೇಳ್ತಾರೆ. ಯಾಕಂದ್ರೆ ನಾನು ಇದು ಎರಡನೇ ಸತಿ ಬಂದಿರೋದು, ತುಂಬ ಪವಾಡ ಇದೆ ಅಂತಾನೆ ಹೇಳ್ಬೋದು. ನನ್ಗೆ ಇವಾಗ ಇವಾಗಲೇ ಅನ್ನಿಸ್ತಿದೆ, ಬಂದು ಒಂದು ಐದು ನಿಮಿಷ ಕೂಡ ಆಗಿಲ್ಲ, ಆಗ್ಲೇ ಆಲ್ರೆಡಿ ನನಗೆ ಈ ದೇವಸ್ಥಾನದ ಪಾಸಿಟಿವ್ನೆಸ್ ಅಂತ ಹೇಳ್ತಾರಲ್ಲ, ಅದೊಂಥರ ಮೈಗೆ ತುಂಬಿಕೊಂಡಿದೆ ಅನ್ಸುತ್ತೆ. ಯಾಕಂದರೆ ಈ ಕ್ಷೇತ್ರದ ಮಹಿಮೆನೇ ಹಂಗಿದೆ. ನಾನು ಇಲ್ಲಿಗೆ ಬರಬೇಕು ಅನಿಸಿದ್ದು ನನಗೇನು ಏನಪ್ಪ ಅಂದರೆ, ನನ್ನ ಮಗು ಹುಟ್ಟಿದ ತಕ್ಷಣ ಯಾಕೋ ತುಂಬ ಹುಷಾರಿಲ್ಲ ಅಂತ ಹೇಳ್ತಿದ್ರು. ತುಂಬ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋದೆ, ಯಾವ್ಯಾವುದೋ ದೇವಸ್ಥಾನಗಳಿಗೆಲ್ಲ ಕರ್ಕೊಂಡೋದೆ. ಆದರೆ ನನಗೆ ಇಲ್ಲಿ ನನಗೆ ನಮ್ಮೂರು ನನಗೆ ಗೊತ್ತಿರಲಿಲ್ಲ ನಮ್ಮೂರಲ್ಲಿ ಇಂಥ ಒಂದು ಕ್ಷೇತ್ರ ಇದೆ ಅಂತ. ನಾನು ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು, ಇಲ್ಲಿರುವಂತಹ ನವಗ್ರಹಗಳಿಗೆ ಈ ಇದನ್ನು ನವಧಾನ್ಯಗಳನ್ನ ಅರ್ಪಿಸಿದ್ರೆ ಎಷ್ಟೋ ಗ್ರಹಗತಿ ದೋಷಗಳು ಪರಿಹಾರ ಆಗುತ್ತೆ ಅಂತ. ನನ್ನ ಮಗನ ಇಲ್ಲಿ ನಾನು ಕ್ಷೇತ್ರಕ್ಕೆ ಕರ್ಕೊಂಡು ಬಂದು ಅವನ ಕೈಲೇ ನಾನು ಇದನ್ನು ಅರ್ಪಿಸ್ದೆ. ಬಂದಮೇಲೆ ಅವನ ಜಾತಕದಲ್ಲಿರೋ ಎಷ್ಟೋ ಪ್ರಬಲ ದೋಷಗಳು ಕೂಡ ಪರಿಹಾರ ಆಗಿದೆ. ಇವಾಗ ತುಂಬ ಚೆನ್ನಾಗಿ ಓದ್ತಿದ್ದಾನೆ, ಅವನು ವಿದ್ಯಾಭ್ಯಾಸ ಕೂಡ ತುಂಬ ಚೆನ್ನಾಗಿದೆ. ನನಗಂತೂ ನಮ್ಮ ಮನೇಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ತುಂಬ ಚೆನ್ನಾಗಿದೆ ನನಗೆ.
ಸರ್, ನಾನು ಬ್ಯಾಂಗ್ಳೂರಿಂದ ಬರ್ತಾ ಇರೋದು. ಸರ್, ನಾನು ತುಂಬ ಜನ ನೋಡ್ತಾ ಇದ್ದೆ ಸರ್ ಸೋಷಿಯಲ್ ಮೀಡಿಯಾದಲ್ಲಿ ದೇವಸ್ಥಾನದ ಬಗ್ಗೆ ತುಂಬಾ ಹೇಳ್ತಾ ಇದ್ರು. ಬಟ್ ನನಗೂ ಸ್ವಲ್ಪ ಕ್ಯೂರಿಯಾಸಿಟಿ ಆಯಿತು, ಹೋಗಬೇಕು ನಾನು, ಏನಾಗುತ್ತೆ ಏನು, ನನ್ನ ಕಷ್ಟಗಳನ್ನೂ ಸ್ವಲ್ಪ ಹೇಳ್ಕೊಬೇಕು ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಕೇಳ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನು ಬಂದೆ. ಬಟ್ ತುಂಬ ಇಷ್ಟ ಆಯಿತು ಸರ್. ನನಗಂತೂ ಗುಡ್ ಪಾಸಿಟಿವ್ ಸಿಕ್ಕಿದೆ. ನಮಗೆ ಶನಿ ದೋಷ ಅಂತ ಏನಾರು ಇದೆ ಅಂತ ಮನಸ್ಸಲ್ಲಿ ಏನಾದ್ರು ಕೊರಗ್ತಾ ಇದ್ರೆ ಶನಿ ಸಿಂಗ್ನಾಪುರಕ್ಕೆ ಹೋಗಬೇಕು ಅಂತ ಏನಿಲ್ಲ, ಇಲ್ಲೇ ಕುಣಿಗಲಲ್ಲೇ ಇದೆ ಅಲ್ವಾ ಬಿದನಗೆರೆ ಟೆಂಪಲ್, ಇಲ್ಲಿನೂ ಕೂಡ ನಿಮ್ಮ ಪರಿಹಾರಗಳನ್ನ ನೀವು ಪೂರೈಕೆ ಮಾಡ್ಕೊಬೋದು.
ಓಕೆನಾ? ಹಾಗೆ ಇವತ್ತಿಗೂ ಕೂಡ ತುಂಬಾ ಜನ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ಸೀರಿಯಲ್ ಆಕ್ಟರ್ಸ್ ಆಗಿರ್ಬೋದು, ಅವ್ರ ದೋಷ ಪರಿಹಾರ ಮಾಡ್ಕೊಳ್ಳೋಕೆ ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದಾರೆ. ಪರ್ಸನಲ್ ಆಗಿ ನನಗೂ ಸಹ ದೋಷ ಪರಿಹಾರ ಮಾಡ್ಕೋಬೇಕು ಅಂತ ಇತ್ತು. ಬೇರೆಯವ್ರನ್ನ ಕೇಳಿದಾಗ ಆ ಹೋಮ ಮಾಡಿಸಿ, ಅಲ್ಲೋಗಿ ಇಲ್ಲೋಗಿ ಅಂತ ಎಲ್ಲ ಹೇಳಿದ್ರು. ಬಟ್ ನನಗೆ ಗೊತ್ತಿರಲಿಲ್ಲ ಈ ಒಂದು ಕ್ಷೇತ್ರಕ್ಕೆ ಬಂದ್ರೆ ಕೆಲವೊಂದು ಪದ್ಧತಿಗಳು ಮಾಡಿದ ತಕ್ಷಣ ನಿಮ್ಮ ದೋಷ ಪರಿಹಾರ ಮಾಡ್ಕೋಬಹುದು ಅಂತ ಅಂದ್ರು. ಇಷ್ಟೊತ್ತು ನೋಡಿದ್ರಿ ಎಷ್ಟೋ ಜನ ಭಕ್ತಾದಿಗಳು ಹಾಗೆ ಸೆಲೆಬ್ರಿಟಿಗಳು ಯಾವ್ಯಾವ ತರ ಅವ್ರ ದೋಷನ ಪರಿಹಾರ ಮಾಡ್ಕೊಂಡ್ರು ಅಂತ. ಈ ಒಂದು ಕ್ಷೇತ್ರಕ್ಕೆ ಒಂದ್ಸಲಿ ಬನ್ನಿ, ನಿಮಗೆ ಕಣ್ಣು ಕಾಣಿಸ್ತಿರೋಂಥ ಸಮಸ್ಯೆಗಳಿದೆ ಅಂದ್ರೆ ಅದು ದೋಷನೇ ಅಂತ ಅರ್ಥ. ಸೊ ಈ ಒಂದು ಕ್ಷೇತ್ರಕ್ಕೆ ಬಂದು ನಿಮ್ಮ ದೋಷ ಪರಿಹಾರನ ಮಾಡ್ಕೊಳ್ಳಿ. ಧನ್ಯವಾದಗಳು.